ಯದ್ಭಾವಂ ತದ್ಭವತಿ ಅಂದರೆ ನಮ್ಮ ಯೋಚನೆಗಳು ಮತ್ತು ಭಾವನೆಗಳಿಂದ ನಮ್ಮ ಭವಿಷ್ಯವನ್ನು ನಾವೇ ನಿರೂಪಿಸುತ್ತೇವೆ ಎಂದು. ಆದರೆ ನಮ್ಮ ವಾತಾವರಣ, ಮಾನಸಿಕ ಮತ್ತು ದೈಹಿಕ ಒತ್ತಡಗಳಿಂದಾಗಿ ನಾವು ಯಾವಾಗಲೂ ನಕಾರಾತ್ಮಕ ಮತ್ತು ಉಪಯೋಗಕ್ಕೆ ಬಾರದೇ ಇರುವ ಯೋಚನೆಗಳಲ್ಲಿ ತೊಡಗಿಸಿಕೊಳ್ಳುತ್ತಿರುತ್ತೇವೆ. ಈ ಧ್ಯಾನದಿಂದ ನಾವು ಈ ನಕಾರಾತ್ಮಕ ಯೋಚನೆಗಳಿಂದ ಹೊರಗೆ ಬಂದು ನಮ್ಮ ಜೀವನವನ್ನು ಸಂಪೂರ್ಣವಾಗಿ ಪರಿವರ್ತನೆಗೊಳಿಸಿಕೊಳ್ಳಲು ಸಾಧ್ಯವಿದೆ. Buddha-CEO ಕ್ವಾಂಟಮ್ ಫೌಂಡೇಶನ್ನ ಈ ಇಪ್ಪತ್ತೊಂದು ದಿನದ ಕಾರ್ಯಕ್ರಮದಲ್ಲಿ ನಾವು ವೈಜ್ಞಾನಿಕವಾಗಿ ಹೇಗೆ ಧ್ಯಾನದಿಂದ ನಮ್ಮ ದೈಹಿಕ ಮಾನಸಿಕ ಆರೋಗ್ಯವನ್ನು ಹೆಚ್ಚಿಸಿಕೊಳ್ಳಲು ಸಾಧ್ಯ ಇದೆ ಎಂದು ತಿಳಿದುಕೊಳ್ಳೋಣ. ನಮ್ಮ ಕನಸನ್ನು ನನಸು ಮಾಡಲು ಧ್ಯಾನ ಹೇಗೆ ಉಪಯೋಗಿಸಿಕೊಳ್ಳಬಹುದು ಎಂದು ತಿಳಿದುಕೊಳ್ಳೋಣ.
ಧ್ಯಾನವನ್ನು ಪ್ರಾರಂಭಿಸುವ ಮೊದಲು ನನ್ನ ಸಮಯವನ್ನು ಸರಿಯಾಗಿ ನಿರ್ವಹಿಸಲು ಕಷ್ಟವಾಗುತ್ತಿತ್ತು. ಈಗ ನನ್ನ ಸಮಯವನ್ನು ನಿರ್ವಹಿಸುವ ಬದಲು ನಾನು ನನ್ನ ಶಕ್ತಿಯನ್ನು ಸರಿಯಾದ ವಿಷಯಗಳ ಕಡೆಗೆ ಹಾಕುತ್ತಿದ್ದೇನೆ. ಧ್ಯಾನ ನನ್ನ ಸಮಯವನ್ನು ಹೆಚ್ಚು ಪರಿಣಾಮಕಾರಿಯಾಗಿ ನಿರ್ವಹಿಸಲು ಸಹಾಯ ಮಾಡಿದೆ ಹಾಗೂ ನನ್ನ ಕೆಲಸದಲ್ಲಿ ಹೆಚ್ಚು ಉತ್ಸಾಹ ಮತ್ತು ಉತ್ತಮ ಕೆಲಸ ಮತ್ತು ಜೀವನದ ಸಮತೋಲನವನ್ನು ಪಡೆಯಲು ನನಗೆ ಸಹಾಯ ಮಾಡಿತು. ಧ್ಯಾನದಿಂದ ಒತ್ತಡ ಮತ್ತು ಆತಂಕಗಳು ಸಹ ಕಡಿಮೆಯಾಯಿತು. ನೀವು ಸಹ Buddha-CEO ಕ್ವಾಂಟಮ್ ಫೌಂಡೇಶನ್ ರವರ ಈ ಇಪ್ಪತ್ತೊಂದು ದಿನಗಳ ಧ್ಯಾನ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿ ಹಾಗೂ ಹೆಚ್ಚಿನ ಪ್ರಯೋಜನಗಳನ್ನು ಪಡೆಯಿರಿ.